ಏ ಮೈಕ್ ಕೊಡ, ಮೈಕ್ ಮೈಕ್ ಮ್ಯಾನ್ ಕಿರಣ, ಮೈಕ್ ತಗೊಂಬಲ್ಲಿ.
ಇಲ್ಲ ಕಿರಣ, ಹಲೋ ಹಲೋ ಮೈಕ್ ಮಾ ನಾರಾಯಣಪ್ಪರೇ.
ಮೈಕ್ ಮ್ಯಾನ್ ಕಿರಣ್ ಕುಮಾರ್ ಅವರೇ, ಮೈಕನ್ನು ವಿತರಿಸಿ. ಇವತ್ತು ಎರಡನೇ ದಿನದ padayatre ಎಲ್ಲ ನೆರವೇರಿದ್ದೀವಿ, ಹೊರಡಕ್ಕೆ ರೆಡಿಯಾಗಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ಹಾಗಾಗಿ ನಿಮ್ಗೆ ಇದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತಾಯಿದ್ದೀನಿ, ಅದಕ್ಕೆ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಎಲ್ಲರೂ ಎದ್ದವ್ರೇನಪ್ಪ? ಓಂ ನಮಃ ಶಿವಾಯ.
ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಕಿ, ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಕಿ.
ಬರಲಿಲ್ಲ ಬಿಡೋದು. ಈಗ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮರೂರು ಹ್ಯಾಂಡ್ ಪೋಸ್ಟು ಬರ್ತಾಯಿದ್ದೀವಿ ಎಲ್ಲರೂ ಪಾದಯಾತ್ರಿಗಳು. ಮಖ ಕೈಕಾಲು ತೊಳ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಇದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ ನೋಡಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಗೌಡ್ರಿಗೊಂದು ಮಾತು ಮಾತಾಡ್ಸೋಣ. ಗೌಡ್ರ ನಮಸ್ಕಾರ. ಗೌಡ್ರ, ಹಾಂ ಗೌಡ್ರ, ಇವತ್ತು ಎರಡನೇ ದಿವಸದ padayatre.
ಎರಡನೇ ದಿವಸದ್ದು ಈಗ ಮೂವತ್ತ ಎರಡು ಕಿಲೋಮೀಟ್ರ್ ಇವತ್ತು.
ಹಾಂ, ಎಷ್ಟು ಕಿಲೋಮೀಟ್ರು? ಮೂವತ್ತೆರಡು ಕಿಲೋಮೀಟ್ರು. ಇವತ್ತು ತಿಂಡಿ ಯಾರು ಸ್ಪಾನ್ಸರು?
ಹ್ಞೂ, ತಿಂಡಿ ನಮ್ಮ ದೊಡ್ಡಬಳ್ಳಾಂಗದವರು ರವಿ ಸರ್ ಅಂತ, ಸರ್ಕಲ್ ಇನ್ಸ್ಪೆಕ್ಟ್ರು, ಅವ್ರದ್ದು ತಿಂಡಿ ಸ್ಪಾನ್ಸರು.
ರವಿ ಸರ್ ಅಂತೇಳಿ. ಹಾಂ ಹಾಂ, ಹೌದಾ ಗೌಡ್ರೆ.
ಹ್ಞೂ, ಮಧ್ಯಾಹ್ನ ಊಟ
ಮತ್ತು ಮಧ್ಯಾಹ್ನ ಊಟಕ್ಕೆ
ಯಡಿಯೂರು.
ಅಲ್ಲಿ ಯಡಿಯೂರಲ್ಲ, ಇಲ್ಲಿ ತಾಳಿಕೆರೆ ಹ್ಯಾಂಡ್ ಪೋಸ್ಟು.
ತಾಳೆಕೆರೆ ಹ್ಯಾಂಡ್ ಪೋಸ್ಟಲ್ಲಿ ನಮ್ಮ ವತಿಯಿಂದ.
ಹ್ಞೂ, ಅದು ಅವ್ರ ಹೆಸರು ಗೊತ್ತಿಲ್ಲ, ಅವ್ರದ್ದು ಐತಿ ಇವತ್ತು.
ಹಾಂ ಹಾಂ, ಹ್ಞೂ ಸರಿ ಗೌಡ್ರೆ, ಈ padayatre ಹಿಂಗೆ ನಡ್ಸೋಣ ಮುಂದಿನ ದಿನಗಳಲ್ಲಿ.
ಇವತ್ತು ಮೂರು ಜನದ್ದು. ಹ್ಞೂ,
ಮತ್ತು ಹೀಗೆ ಇನ್ನೂ ಜಾಸ್ತಿ ಆಗಲಿ ಜನ, ಇನ್ನೂ ಬರ್ತಾಯಿದ್ದಾರೆ ಜನ.
ಆಯಿತು.
ದೇವರ ಆಶೀರ್ವಾದ ಇದ್ರೆ ಮಾಡೋಣ.
ದೇವರ ಆಶೀರ್ವಾದ, ಕೃಪಾಶೀರ್ವಾದ ಎಲ್ಲರ ಮೇಲೆ ಇರಲಿ. ಹಾಗೆ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಮಂಜುನಾಥ ಸ್ವಾಮಿ ಕೇಳ್ಕೊಂಡು ಎಲ್ಲರೂ ನಡೆಯೋಣ ನಡ್ರಿ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹೇಳ್ರಿ ಗಿರೀಶ್ ಅಂತ.
ಓ ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಹಾಂ, ಆರಾಮಾಗಿದ್ದೀರಾ?
ಎಷ್ಟು ಮಾತ್ರ ಏನಿಲ್ಲ,
ಪರವಾಗಿಲ್ವಾ? ಕಾಲು ನೋವುಗಳು ಹೆಂಗಿದೆ?
ಹಲೋ, ಏನಿಲ್ಲ, ಆರಾಮಾಗಿ ಯಾತ್ರೆ ಮಾಡ್ತಾ ಇದ್ದೀನಿ.
ಇದು ಎಷ್ಟನೇ ವರ್ಷ padayatre ನಿಂದು?
ನಮ್ದು ಹದಿಮೂರು.
ಹದಿಮೂರು ವರ್ಷ. ಹದಿಮೂರು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೀಯಾ ಅಂದರೆ ನಿನ್ನ ಎಕ್ಸ್ಪೀರಿಯನ್ಸ್ ನಮ್ಗೆ ಏನಾದ್ರು ಒಂದು ಸ್ವಲ್ಪ ಹಂಚ್ಕೊಂತೀರಾ ನಮ್ಮ ಜೊತೆ?
ಏನಿಲ್ಲ, ಇನ್ನೇನು ಅನ್ಸ್ಕ ನಾನು
ಹಾಂ ಹಾಂ, ಪರವಾಗಿಲ್ವಾ ಈ padayatre ಬಗ್ಗೆ?
ಹೇಳಿ ಸರ್.
ತುಂಬ ಖುಷಿ.
ಭಾಳ ಖುಷಿ ಐತೆ.
ಖುಷಿ ಆಗುತ್ತೆ.
ಹಾಂ,
ಹಾಂ ಹಾಂ ಹಾಂ,
ಆಮೇಲೆ ನೀವು ಹೇಳ್ದಂಗೆ ಬಸ್ಸಲ್ಲಿ ಪ್ರಯಾಣ ಮಾಡೋದು ನಡೆಯಷ್ಟು ನೀವು ಪ್ರಯಾಣ ಮಾಡಬೇಕು.
ಹೌದು,
ಸಾಕಷ್ಟು ಜನ ಬಂದರೆ ಇದ್ರ ಮಹತ್ವ ಗೊತ್ತಾಗುತ್ತೆ, ಏನು ಹೆಂಗೆ ಅಂತ ಗೊತ್ತಾಗುತ್ತೆ.
ಇದ್ರ ಮಹತ್ವ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನಂತಂದ್ರೆ ಈ padayatre ಬಗ್ಗೆ, ಈ ನಡಿಗೆ ಬಗ್ಗೆ ಅಭಿಯಾನ ಒಂದು ಈ ಆರೋಗ್ಯದ ಬಗ್ಗೆ
ಆರೋಗ್ಯ ಭಾಳ ಚೆನ್ನಾಗಿರ್ತದೆ.
ಚೆನ್ನಾಗಿರ್ತದೆ.
ಒಂದು ಇಯರ್ ಅಂದರೆ ಅಂದರೆ ಈಗ padayatre ಮಾಡೋ ಬಂದಮೇಲೆ ಯಾವುದೇ ಕಾಯಿಲೆ ಕಸ ಬರಲ್ಲ, ಆರೋಗ್ಯ
ಹೌದು, ಸ್ಥಿರವಾಗಿರುತ್ತೆ.
ನಮಗೆ ಗ್ಯಾಸ್ಟ್ರಿಕ್ ಮುಂಚೆ.
ರಕ್ತ ಶುದ್ಧೀಕರಣ ಆಗುತ್ತೆ, ಎಲ್ಲಾದ್ರೂ ಆರೋಗ್ಯ ಇರುತ್ತೆ.
ಹಾಂ ಹಾಂ ಹಾಂ.
ಬೆಳಗಿನ ವಾತಾವರಣ ಗಾಳಿ ಕುಡಿತೀವಿ.
ಇವತ್ತು ರಾತ್ರಿ ಎಷ್ಟೊತ್ತಿಗೆ ಎಷ್ಟು ಗಂಟೆಗೆ ಎದ್ದೇಳ್ರಿ?
ಇವತ್ತು ಯಾಕೆ ಇಲ್ಲಿ ಗಗನಪುರದಲ್ಲಿ ಹಾಲ್ಟ್ ಮಾಡಿದ್ದು ನಮ್ಮ ದೊಡ್ಡಮ್ಮರೂರದ್ದು.
ಹಾಂ, ಹೌದು.
ಅದು ಏನು ಕಾರಣ ಅಂದರೆ ಬೇರೆ ಡೇ ದಿವಸ ಮಾತ್ರ ಎರಡು ಗಂಟೆಗೆ ಹೋಗ್ತೀವಿ.
ಹಾಂ ಹಾಂ
ಇಲ್ಲಿ ಕಾರಣಾಂತರ ಅಂದರೆ ಚಿರತೆ ಕಾಟ ಇರೋದ್ರಿಂದ ನಾಲ್ಕು ಗಂಟೆಗೆ ಮಾಡಿದ್ದೀವಿ.
ಹಾಂ ಹಾಂ.
ಇವತ್ತು ಜರ್ನಿ ಈಗ ಇನ್ನೇನು ಮುಂದೆ ಇನ್ನೊಂದು ಟೂ ಕಿಲೋಮೀಟರ್ಸ್ ಹೋದರೆ ತಿಂಡಿ ವ್ಯವಸ್ಥೆ ಇದೆ.
ತಿಂಡಿ ತಿಂಡಿ ವ್ಯವಸ್ಥೆ ಇದೆ.
ನಮ್ಮ ಭಟ್ರುಗಳು ಭಾಳ ಚೆನ್ನಾಗಿ ನಾಷ್ಟ ವ್ಯವಸ್ಥೆ ಮಾಡ್ತಿದ್ದಾರೆ.
ಹಾಂ,
ನಮ್ಮ ಪಾದಯಾತ್ರಿಗಳು ಅದಕ್ಕೆ ಭಾಳ ಅನುಕೂಲವಾಗಿ ಸಹಕರಿಸ್ತಿದ್ದಾರೆ. ಹಂಗೆ ಸಹಕರಿಸಲಿ ಅಂತ ಕೇಳ್ಕೊಂತ ಅವ್ರಿಗೆ ಹಿಂಗೆ padayatre ವರ್ಷ ವರ್ಷ ಕಂಟಿನ್ಯೂ ಮಾಡಲಿ, ಮುಂದೆ ಮಂಜುನಾಥ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಸಹಕರಿಸ್ಬೇಕು. ಹಾಂ ಹಾಂ. ಕಂಟಿನ್ಯೂ ಮಾಡೋಣ, ಮುಂದುವರ್ಸ್ಕೊಂಡು ಹೋಗೋಣ. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಲ್ರಿಗೂ ಕೇಳ್ಕೊತ
ನಿಮಗೂ ಆಮೇಲೆ ಯೂಟ್ಯೂಬರ್ ನಾಗನಾಯಕ್ ಅವರಿಗೆ ಹೊಸ್ದಾಗಿ ಇದು ಮಾಡಿರೋದಕ್ಕೆ ಇದನ್ನು ಭಾಳ ಜಾಸ್ತಿ ಪ್ರಸಾರ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ತುಂಬ ಧನ್ಯವಾದಗಳು. ಇನ್ನೂ ಜಾಸ್ತಿ ಪ್ರಚಾರವಾಗಲಿ ಅಂತ ಕೇಳ್ಕೊತ ನಮಸ್ಕರಿಸ್ತಾ ಇದ್ದೀವಿ.
ಹಾಂ, ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಯಾತ್ರೆ ಮಾಡೋಣ ಬನ್ನಿ.
ನಡ್ರಿ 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 ನಡ್ರಿ.
ಹೆಂಗೆ?
ಬೆಳಿಗ್ಗೆನೇ ನಮ್ಮ padayatre ವತಿಯಿಂದ ಬಿಸಿ ಬಿಸಿ ಬಜ್ಜಿ ಮತ್ತು ಪಲಾವು, ಪಲಾವ್ ಜೊತೆ ಮೊಸರು ಬಜ್ಜಿ ಮಾಡಾಕವ್ರೆ, ತಲುಪಿಸ್ತಿರೋ ನನ್ನವ್ರಿಗೂ. ಹಾಗಾಗಿ ಇಲ್ಲೊಂದು ಜಾಗದಲ್ಲಿ ಕುತ್ಕೊಂಡು ತಿಂತಾಯಿದ್ದೀನಿ ಮೈನ್ ರೋಡಲ್ಲಿ. ಹಿಂಗೆ ಎಲ್ಲ ಕಾಲುಗಳೆಲ್ಲ ನೋವು ಬಂದವರು ಒಟ್ಟಿನಲ್ಲಿ ಮಾತ್ರ ತುಂಬ ನೋಯ್ತಾ ಇದ್ದಾವೆ. ಏನು ಮಾಡ್ಬೇಕಂತನೂ ಗೊತ್ತಿಲ್ಲ. ಮುನ್ನೆ ಹಿಂಗೆ ನೋವುಗಳು ಒಂದೆರಡು ದಿವಸ ಇದ್ದೇ ಇರ್ತವೆ. ಅದ್ರ ಬಗ್ಗೆ ಯಾವುದೇ ಥರದ ಔಷಧಿಗಳು ಯಾವುದು ತೊಗೊಂಡಿಲ್ಲ. ಅಂದರೆ ಯಾವುದೇ ಟ್ಯಾಬ್ಲೆಟ್ ಆಗಲಿ, ಯಾವುದೇ ಮೂವ್ ಕ್ರೀಮ್ ಆಗಲಿ, ಯಾವುದೇ ವಾಲಿನಿ ಸ್ಪ್ರೇನೇ ಆಗಲಿ ಯಾವುದೂ ತೊಗೊಂಡಿಲ್ಲ. ಹಾಗೆ ನಡೀತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ನೋಡೋಣ ಇನ್ನು ಮುಂದೆ ಭಗವಂತ ಚೆನ್ನಾಗಿ ನಡ್ಸ್ಕೊಂಡು ಹೋದರೆ ನಡ್ಕೊಂಡು ಹೋಗ್ತಾ ಇರೋದು. ಕಾಲಲ್ಲಿ ಬೇರೆ ಬೊಬ್ಬೆ ಬೇರೆ ಆಗಿದೆ, ಅದನ್ನು ನೋಡಬೇಕು ಯಾವ ಥರ ಆಗಿದೆ ಅಂತೇಳಿ. ನೋಡಿ, ಪಲಾವು ತುಂಬ ಚೆನ್ನಾಗಿ ನೀಟಾಗಿ ಮಾಡ್ತಾ ಮಾಡಿದ್ದಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಊಟದ ವ್ಯವಸ್ಥೆಗ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ತೋಟದ ಮನೆಗ. ಅದ್ರ ಬಗ್ಗೆ ಸಾವಿರ ಒಂದು ಮಾಹಿತಿ ಕೊಡ್ತಾನೆ ಅಣ್ಣ ಪ್ರಕಾಶ್ ಅಣ್ಣ ನಮಸ್ಕಾರ.
ಹಾ, ನಮಸ್ತೆ ನಮಸ್ತೆ.
ಹಾಂ ನೋಡ್ರಿ, ಎಲ್ಲ ನಮ್ಮ ಪಾದಯಾತ್ರೆಗಳೆಲ್ಲ ಇಲ್ಲಿ ತೋಟದ ಮನೆಗೆ ನುಗ್ತಾರೆ. ನಮ್ಮ ವೆಹಿಕಲ್ ಬಂದಿದೆ, ನಮ್ಮ ಭಟ್ರು ಅಡುಗೆ ಭಟ್ರುಗಳು ಎಲ್ಲ ಬಂದವ್ರೆ. ನೋಡಿ ಎಷ್ಟೊಂದು ಸರಕು ಸರಂಜಾಮು ಇದೆ ಅನ್ನೋ ತೋರಿಸ್ತೀನಿ ನೋಡ್ರಿ. ಎಲ್ಲ ತುಂಬ್ಕೊಂಡು ಅಣ್ಣ ಏನೇನು ತುಂಬಿದ್ದೀರಾ?
ದಿನಸಿ ಐಟಮ್ ಎಲ್ಲ ಇದೆ.
ದಿನಸಿ ಐಟಮ್ ಪೂರ್ತಿ,
ಭಟ್ರುಗಳು
ಭಟ್ರುಗಳು, ನೀರು. ನೋಡ್ರ ನಮಸ್ಕಾರ
ಅಲ್ಲಿ ಅಂತ ಅಲ್ಲಿ ಬೆಂಕಿ ಇದೆ, ಹುಷಾರು.
ಹಾಂ.
ಎಲ್ಲ ಪಾದಯಾತ್ರೆಗಳು. ಅಣ್ಣ ಜರಮಣ ಮೇಷ್ಟ್ರ ನಮಸ್ಕಾರ. ಮೇಷ್ಟ್ರ, ಎಷ್ಟು ವರ್ಷ ಎಷ್ಟನೇ ವರ್ಷ padayatre ನಿಮ್ದಿದು?
ಎಂಟನೇ ವರ್ಷ ನಮ್ದು.
ಎಂಟನೇ ವರ್ಷ. ಏನು ಅನಿಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಬಹಳ ಅದ್ಭುತವಾಗಿದೆ, ಅಮೋಘವಾಗಿದೆ, ಸಂತೋಷವಾಗಿದೆ, ಖುಷಿಯಾಗಿದೆ.
ಹೌದು. ಬೇಡಿಕೆಗಳು ಈಡೇರಿಕೆಗಳು ಏನಾದರೂ ಒತ್ಕೊಂಡಿದ್ದೀರಾ ಇಲ್ಲ ಹಾಗೆ ಬಂದಿದ್ದೀರಾ?
ನಾನು ಇದುವರೆಗೂ ಏನು ಬೇಡಿಕೆ ಇಟ್ಟಿಲ್ಲ ದೇವ್ರ,
ಏನು ಬೇಡಿಕೆ ಇಟ್ಟಿಲ್ಲ. ಹ್ಞೂ, ಖುಷಿಯಾಗಿದೆ, ನೆಮ್ಮದಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ.
ಏನು ಬೇಡಿಕೆ ಇಟ್ಟಿಲ್ಲ. ಖುಷಿಯಾಗಿದೆ, ಖುಷಿಯಾಗಿದೆ, ಸಂತೋಷ ಇದು ಮಾಡ್ತಿಲ್ಲ. ಹೌದು,
ಮೇಷ್ಟ್ರ, ನೀವು ಏನು ಕೆಲಸದಲ್ಲಿರೋದಂದರೆ?
ನಾನು ಪ್ರೊಫೆಸರು.
ಪ್ರೊಫೆಸರು. ಯಾವ ಕಾಲೇಜು?
ಕೃಷಿ ಮಹಾವಿದ್ಯಾಲಯ, V C farm, Mandya.
V C farm Mandya. ನೋಡಿ ಸ್ನೇಹಿತರೆ, ನಮ್ಮ ಮೇಷ್ಟ್ರು ಹೆಸ್ರು ಹೇಳಿಲ್ಲ. ಎಷ್ಟು ಹೆಸರು?
ಡಾಕ್ಟರ್ ಅಶೋಕ ಅಂದ್ಬಿಟ್ಟು.
ಡಾಕ್ಟರ್ ಅಶೋಕ್ ಅಂತೇಳಿ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಈ ಪಾದಯಾತ್ರೆ ಬಗ್ಗೆನೂ ಸವಿವರವಾದ ಮಾಹಿತಿನೂ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು ಮೇಷ್ಟ್ರೆ.